ಹೆಬ್ಬಗೋಡಿನಗರಸಭೆಯ29ನೇ ವಾರ್ಡಿನ ಡಿಸೋಜ ಲೇಔಟ್ನ ಅಭಿವೃದ್ಧಿಗೆ ಶ್ರಮಿಸಿದ ಶಾಸಕ ಹಾಗೂ ನಗರಸಭೆ ಸದಸ್ಯರುಗಳಿಗೆ ನಿವಾಸಿಗಳಿಂದ ಗೌರವ ಸಮರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಾಸಕ ಬಿ. ಶಿವಣ್ಣ ಮಾತನಾಡುತ್ತ ನಾಗರೀಕರಿಗೆ ಅವಶ್ಯವಾಗಿರುವ ಮೂಲಭೂತ ಸೌಕರ್ಯಗಳನ್ನು ದೊರಕಿಸಿಕೊಟ್ಟರೆ ಅವರು ನೆಮ್ಮದಿಯಿಂದ ಜೀವನ ಮಾಡುತ್ತಾರೆ ಎಂಬ ನಂಬಿಕೆ ನನ್ನದು, ಅದಕ್ಕಾಗಿ ನನ್ನ ಪ್ರಾಮಾಣಿಕ ಕೆಲಸ ಮಾಡಿದ್ದಿನಿ ಎಂದರು. 29 ವಾರ್ಡಿನ ನಗರಸಭೆ ಸದಸ್ಯರಾದ ಲಕ್ಷ್ಮೀನಾರಾಯಣ ಮಾತನಾಡುತ್ತ ನಮ್ಮ ವಾರ್ಡಿನಲ್ಲಿ ಏನೇ ಅಭಿವೃದ್ಧಿ ಕಾರ್ಯಗಳು ಮಾಡಬೇಕಾದರೆ ಇದಕ್ಕೆ ನಮ್ಮ ಶಾಸಕರಾದ ಶಿವಣ್ಣ ಅವರ ಸಹಕಾರ ಮತ್ತು ಪ್ರೋತ್ಸಾಹ ಹೆಚ್ಚಾಗಿ ಇದೆ, ಇದಕ್ಕೆ ಪೌರಾಯುಕ್ತರ ಸಹಕಾರವೂ ಇದೆ, ಅದಕ್ಕಾಗಿ ಇವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತರಾದ ನರಸಿಂಹಮೂರ್ತಿ, ಲೇಔಟ್ ಮಾಲೀಕರಾದ ಡಿಸೋಜಾ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಮುನಿಕೃಷ್ಣ, ನಗರಸಭೆ ಸದಸ್ಯರಾದ ಕೃಷ್ಣಪ್ಪ, ಸವಿತಾ ರಾಮಕೃಷ್ಣ, ಲೇಔಟ್ ಅಸೋಸಿಯೇಷನ್ ಅಧ್ಯಕ್ಷರಾದ ವೀರಭದ್ರೇಗೌಡ, ಮಹಿಳಾ ಅಧ್ಯಕ್ಷೆ ಕವಿತಾ, ವಾದಿರಾಜ್ ಇನ್ನೂ ಮುಂತಾದವರು ಭಾಗವಹಿಸಿದ್ದರು.
ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಾಂ ನಮಸ್ಕರೋಮಿ ಭಾಸ್ವರಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ.
ವಿಶ್ವಾಭೂತಾನಿ ತ್ರಿಪಾದಶಾಮೃತಂ ದಿವಿ. ಓಂ ತಚ್ಚಯ್ಯೋ ರಾವಣೀಮಹಿ ಗಾತುಂ ಯಜ್ಞಾಯ ಗಾತುಂ ಯಜ್ಞಪದೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಗಂ ಜಗಾತು ಚೇತದಂ ತನ್ಯೋ ಅಸ್ತು ದ್ವಿಪದೇ ಚಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ.
ಅದೇ ರೀತಿಯಾದ ಈ ಒಂದು 29ನೇ ವಾರ್ಡಿನ ಕೌನ್ಸಿಲರ್ ಆದ ನಗರಸಭೆ ಸದಸ್ಯರಾದ ಲಕ್ಷ್ಮೀನಾರಾಯಣ ಸಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ನಗರಸಭೆಯ ಪೌರಾಯುಕ್ತರಾದ ನರಸಿಂಹಮೂರ್ತಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಕೃಷ್ಣಪ್ಪನವರು ನಗರಸಭೆ ಸದಸ್ಯರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ನಮ್ಮ 25ನೇ ವಾರ್ಡಿನ ಸವಿತಾ ರಮೇಶ್ರವರು ನಮ್ಮ ಲೇಔಟ್ಗೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಮುನಿಕೃಷ್ಣ ಅವರು ಹೆಬ್ಬಗೋಡಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ, ಹೆಬ್ಬಗೋಡಿ ನಗರಸಭೆ ಇದಕ್ಕೆ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ನಮ್ಮೆಲ್ಲರಿಗೂ ನಿವೇಶನವನ್ನು ಕೊಟ್ಟು ಸಹಾಯ ಮಾಡಿದಂತ ನಮ್ಮ ನೆಚ್ಚಿನ ಡಿಸೋಸರ್ ಅವರು ನಮ್ಮ ವೇದಿಕೆಯಲ್ಲಿ ಉಪಸ್ಥಿತಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಮತ್ತು ನಮ್ಮ ಪೌರಾಯುಕ್ತರು ಇರ್ಬೋದು, ಎಲ್ಲರದ್ದು ಕೂಡ ಇದು ನಮ್ಮ ಕರ್ತವ್ಯ. ಇವತ್ತು ಹಿಂದಿನ ದಿನಗಳಲ್ಲಿ ರಸ್ತೆ ಸರಿ ಇಲ್ಲ ಅಂತ ಹೇಳಿ ಹೇಳಿ ನಮ್ಮ ಅಗಸ್ಟಿನು ಮತ್ತೆ ಎಲ್ಲ ಬಂದಾಗ ಅದನ್ನಾಯ್ತು ಆದಷ್ಟು ಜಲ್ದಿ ಮಾಡೋಣ ಅಂತೇಳಿ ಭರವಸೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ನಮ್ಮ ನಗರಸಭೆಯ ಸದಸ್ಯರು ಕೂಡ ನಮಗೆ ಒತ್ತಡವನ್ನು ತಂದಿದ್ರು. ಅದನ್ನು ನಮ್ಮ ಆಕ್ಷನ್ ಪ್ಲಾನಲ್ಲಿ ಸೇರಿಸಿ ಇದಕ್ಕೆ ಟಾರ್ ಹಾಕಬೇಕು ಅಂತ ಹೇಳಿದಾಗ ಪೌರಾಯುಕ್ತರು ಕೂಡ ಎಲ್ಲರೂ ಕೂಡ ಸೇರಿ ಇವತ್ತು ಇದು ಟಾರ್ ಆಗಿದೆ. ಅದೇ ರೀತಿಯಾಗಿ ಲೈಟ್ಗಳು ಕೂಡ, ಬೀದಿ ಲೈಟ್ಗಳು ಕೂಡ ಇದ್ದಾವೆ.
ಈ ಒಂದು ಮನುಷ್ಯರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಲ್ಲಿ ಬಹು ಮುಖ್ಯವಾಗಿರ್ತಕ್ಕಂಥದ್ದು ರಸ್ತೆ, ಲೈಟು ಮತ್ತು ನೀರು. ಇದು ಮೂರೇ ಇಂಪಾರ್ಟೆಂಟು. ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ಎಲ್ಲ ನಾಗರಿಕರು ಅವ್ರದ್ದೇ ಆದಂಥ ಕೆಲಸ ಕಾರ್ಯ ಇರ್ತದೆ, ದುಡಿತಾರೆ, ಜೀವನ ಮಾಡ್ತಾರೆ. ನಮಗೆ ಬೇಗ ನಾವು ಜನಪ್ರತಿನಿಧಿಗಳಾಗಿ ಕೊಡಿಸ್ಬೇಕಾಗಿರ್ತಕ್ಕಂಥ ಸೌಲಭ್ಯಗಳಂದ್ರೆ ಬಹುಮುಖ್ಯವಾಗಿ ಈ ಮೂರು ಸೌಲಭ್ಯಗಳನ್ನು ಕೊಡಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಇವತ್ತು ಅದು ಬೋರ್ವೆಲ್ ಕೂಡ ಹೇಳಿದ್ವಿ. ಇಲ್ಲಿ ಬೋರ್ವೆಲ್ ಏನಾಯ್ತು, ಇಲ್ಲಿ ಪಾಯಿಂಟ್ ಆಗಿದೆ, ಮತ್ತೆ ಕೆಲವೇ ದಿನಗಳಲ್ಲಿ ಬೋರ್ವೆಲ್ ಕೂಡ ಇಲ್ಲಿ ಕೊಡಿಸ್ತಾರೆ ನಮ್ಮ ಈ ಮೂರು ಕೂಡ ನಿಮಗೆ ಅವಶ್ಯಕತೆ ಇತ್ತು. ಈಗಾಗಲೇ ಎರಡು ರಸ್ತೆ ಮತ್ತೆ ಲೈಟ್ ಆಗಿದೆ, ಮತ್ತೆ ಬೋರ್ವೆಲ್ ಹಾಕಿ ನೀರು ಕೊಟ್ರೆ ಈ ನಮ್ಮ ಒಂದು ಪಾರ್ಟ್ ಆಫ್ ವರ್ಕ್ ಅಂದ್ರೆ ನಮ್ಮ ಕೆಲಸ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದ್ದು.
ನನಗೆ ಜನವರಿ 10ನೇ ತಾರೀಕು ಒಂದು ಲೆಟರ್ ಕೊಟ್ಟಿದ್ರೆ ಏನೇನು ಕೆಲಸಗಳು ಆಗ್ಬೇಕು ಇಲ್ಲಿ ಅಂತೇಳಿ. ಅದರಲ್ಲಿ ನನಗೆ ಕೊಟ್ಟಿರೋ ಇದರಲ್ಲಿ ಬಹಳಷ್ಟು ಕೆಲಸಗಳು ನಾನು ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಬೀದಿ ದೀಪದ ಕೇಳಿದ್ರೆ ಬೀದಿ ದೀಪಗಳನ್ನು ಆಗಿದೆ ನಿಮಗೆ. ಸ್ಯಾನಿಟರಿ ಎಲ್ಲ ಪ್ರಾಬ್ಲಮ್ ಇತ್ತು, ಸ್ಯಾನಿಟರಿನೂ ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ, ರಸ್ತೆ ಮಾಡಿಸ್ಕೊಟ್ಟಿದ್ದೀವಿ. ಬೋರ್ ಕೇಳಿದ್ರೆ ಬೋರ್ ಪಾಯಿಂಟ್ ಮಾಡಿದ್ದೀವಿ. ಮತ್ತು ಬೋರು ಕೊರ್ಸೋದಕ್ಕೆ ಅದು 3 ಸಲ ಟೆಂಡರ್ ಕರೆದ್ರೂ ಯಾರು ಅಪ್ಲೈ ಮಾಡಿಲ್ಲ. ಅದು ರಿಸರ್ವೇಷನ್ ಇದ್ದಿದ್ರಿಂದ ಆ ಕಡೆಯಿಂದ ಯಾರೂ ಬಂದಿಲ್ಲ. ಈಗ 4ನೇ ಸಲ ಅದು ಲೆಟ್ರ್ ಕೂಡ ಇದೆ, ನಾನು ಅದು ಮಾಡಿಸ್ಕೊಡ್ತೀವಿ. ಅದು ಇವಾಗ ಹೊಸ ಕಮಿಟಿ, ಹೊಸ ಚೇರ್ಮನ್, ಏನೇನು ಕೆಲಸಗಳು ಬೇಕು ನಿಮಗೆ ಅದು ಒಂದು ಲಿಸ್ಟ್ ಮಾಡಿಕೊಡಿ, 3 ಕೆಲಸಗಳು ಯಾವುದಾದ್ರು ಲಿಸ್ಟ್ ಮಾಡಿಕೊಡಿ ಅಂತ. ಅದು ಈ ಕಾಲುವೆದು ಬರ್ಸಿದ್ದೀನಿ ನಾನು. ಇವಾಗ ಮುನಿಕೃಷ್ಣಪ್ಪ ಅವರು ಏನು ಮಾಡಿಸಿದ್ದಾರೆ ಅಲ್ಲಿಂದ ಕಂಟಿನ್ಯೂ ಮಾಡಿ ಮೇಲೆ ಪೂರ್ತಿ 8 ಗಂಟೆನೂ ಮಾಡಿಕೊಡಿ ಅಂತ ಕಾಲುವೆದೊಂದು ಬರ್ಸಿದ್ದೀನಿ. ಆಮೇಲೆ ಇಲ್ಲಿ ನಿಮ್ಮ ರೋಡಲ್ಲಿ ಕಲ್ಲಿಂದ ಚರಂಡಿ ಇರೋ ತೆಗೆದ್ಬಿಟ್ಟು ಕಾಂಕ್ರೀಟ್ ಚರಂಡಿ ಹಾಕಿ ಅದು ಮೇಲೆ ಕವರಿಂಗ್ ಮಾಡಿಕೊಡಿ, ಸ್ಲ್ಯಾಬ್ ಹಾಕಿ ಅದು ಬರ್ಸಿದ್ದೀನಿ ನಾನು. ಮತ್ತು ಇದನ್ನು ಬರ್ಸಿದ್ದೀನಿ. ನಮ್ಮ 29ನೇ ವಾರ್ಡ್ಗೆ CC ಕ್ಯಾಮ್ರಾಗಳು ಹಾಕ್ಕೊಡ್ಬೇಕು ಎಲ್ಲ ಕಡೆ. ಆ ಕೆಲಸಗಳೆಲ್ಲ ಮಾಡ್ಸೋಣ. ನಮ್ಮ ಸಾಹೇಬ್ರು ಇದ್ದಾರೆ, ಕಮಿಷನರ್ ಅವರೆಲ್ಲ ಇದ್ದಾರೆ, ಎಲ್ಲರಿಗೂ ಹೇಳಿ ಮಾಡ್ಸೋಣ. ನೀವೆಲ್ಲ ನಮ್ಮ ಜೊತೆನಲ್ಲಿ ಇದ್ರೆ ಸಾಕು, ನೀವೆಲ್ಲ ನಮ್ಮ ಜೊತೆನಲ್ಲಿ ಇದೀವಿ ಅಂದರೆ ಎಲ್ಲ ಕೆಲಸಗಳು ಆಗುತ್ತೆ ಅಂತಲೇ ಮಾಡ್ಕೊಡ್ತೀನಿ.
ವಯಸ್ಸು ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಅವರು ಸಹ ಪರವಾಗಿ ಇರ್ತೀವಿ, ನಾವು ಅವ್ರ ಜೊತೆಗೆ ಇದ್ದೇ ಇರ್ತೀವಿ. ಓಕೆ ಓಕೆ, ಮಧು ಅವರು ಬರ್ಬೇಕು ಅವಸ್ಥಾನ.
ಮಾಲಾರ್ಪಣೆ ಮಾಡಬೇಕಾಗಿ ಕೇಳ್ಕೊಳ್ತೀನಿ. ಆಯ್ತು.